ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಮಾತೃವಂದನ ಯೋಜನೆಗೆ ಯಾರೆಲ್ಲ ಇನ್ನೂ ಕೂಡ ಅಪ್ಲಿಕೇಶನ್ ಅಂದರೆ ಹೊಸದಾಗಿ ಅಪ್ಲೈ ಮಾಡಿಲ್ಲ ಅವ್ರಿಗೆ ಕೆಲವು ಡೌಟ್ಸ್ಗಳಿರುತ್ತೆ. ಅಪ್ಲಿಕೇಶನ್ ಅಪ್ಲೈ ಮಾಡೋಕ್ಕಿಂತ ಮೊದಲು ನಮ್ಮ ಬಳಿ ಏನೇನು ರೆಕಾರ್ಡ್ ಬೇಕು, ಯಾವ್ಯಾವೆಲ್ಲ ಮಾನದಂಡಗಳು ಇರಬೇಕು ಅನ್ನೋದು ಒಂದು ಡೌಟ್ಸ್ ಇರುತ್ತೆ. ಆ ಕುರಿತಾಗಿ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಏನೇನೆಲ್ಲ ಕ್ರೈಟೀರಿಯಾಗಳಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ನಾನು ಈ ಕುರಿತು ಆಲ್ರೆಡಿ ವಿಡಿಯೋನ ಕೂಡ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ತುಂಬ ಜನರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ದೀರಾ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ತಾಯಿದು ಆಧಾರ್ ಕಾರ್ಡ್ ಬೇಕಾ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಂತ ಕೇಳಿದ್ದೀರಾ. ಅಲ್ಲಿ ನಾನು ರ್ಯಾಂಡಮ್ ಆಗಿ ಪಿಕ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಏಯ್ಟ್ ಮಂತ್ ಆಗಿದೆ ಮಗುಗೆ, ನಾವು ಕೂಡ ಅಪ್ಲೈ ಮಾಡ್ಬೋದಾ? ಹಾಗೆ B P L ration card apply ಮಾಡಲಿಕ್ಕೆ ಬೇಕೇ ಬೇಕಾ? ಹಾಗೆಯೇ ಸರ್ ನಮ್ಮ ಮಗುಗೆ ಮೂರು ವರ್ಷ ಆಯಿತು, ನಾವು ಅಪ್ಲೈ ಮಾಡ್ಬೋದಾ ಅಂತ ಹೇಳಿ ಕೇಳಿದ್ದೀರಾ. ಹಾಗೆಯೇ ಸರ್ ಫಸ್ಟ್ ಮಗುಗೆ ಮೂರು ಇಯರ್ ಆಯಿತು, ಸೆಕೆಂಡ್ ಪಾಪುಗೆ ಒನ್ ಪಾಯಿಂಟ್ ತ್ರೀ ಇಯರ್ ಆಯಿತು, ನಾವು ಕೂಡ ಅಪ್ಲೈ ಮಾಡ್ಬೋದಾ ಅಂತ. ಹಾಗೆಯೇ ಇಲ್ಲಿ ಸರ್ ನಾವು ನಮ್ಮ ಅಂಗನವಾಡಿಯಲ್ಲಿ ಕೇಳಿದ್ದೋ ಅಲ್ಲಿ ಐದು ಸಾವಿರ ಬರುತ್ತೆ ಈ ಸ್ಕೀಮಲ್ಲಿ ಅಂತ ಹೇಳಿದ್ದಾರೆ. ನೀವು ನೋಡಿದ್ರೆ ಹನ್ನೊಂದು ಸಾವಿರ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಯಾವ್ದು ಕರೆಕ್ಟು ಅಂತ ಕೇಳಿದ್ದೀರಾ. ಹಾಗೆಯೇ ತುಂಬ ಜನರು ಸರ್ ಪ್ರೆಗ್ನೆನ್ಸಿ ಇರೋರು ಅಪ್ಲೈ ಮಾಡ್ಬೋದಾ ಅಂತ ಕೇಳಿದ್ದೀರಾ. ಸ್ನೇಹಿತರಲ್ಲಿ ನಾನು ರ್ಯಾಂಡಮ್ ಆಗಿ ಪಿಕ್ ಮಾಡ್ಕೋತಾ ಇದ್ದೀನಿ ಜಾಸ್ತಿ ಕೇಳಿರ್ತಕ್ಕಂಥ ಕ್ವಶನ್ಗಳು. ಹಾಗೆಯೇ ಬಿಫೋರ್ ಸ್ಟೇಟಸ್ ಅಂದರೆ ನೀವು ಅಪ್ಲೈ ಮಾಡಿದ ನಂತರ ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ ಇಲ್ಲಿ ಇನ್ನೊಬ್ರು ಕೇಳಿದರೆ, ಸರ್ ಅಪ್ಲಿಕೇಶನ್ ಹಾಕಿದ್ದೀವಿ, ನಮ್ಗೆ ಏಳು ಮಂತ್ ಆಯಿತು, ಯಾವುದೇ ಹಣ ಬಂದಿಲ್ಲ ಅಂತ. ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಯಾವುದು ಅಂತ ಕೂಡ ಕೇಳಿದ್ದೀರಾ. ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಾನು ಉತ್ತರನ ನೀಡ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಸಾಧ್ಯವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಸ್ನೇಹಿತರೆ ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ಇದು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು ಯಾರೆಲ್ಲ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅಂದರೆ ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ ಅಂಥವ್ರಿಗೆ ತಮ್ಮ ಗರ್ಭಿಣಿ ವ್ಯವಸ್ಥೆಯಲ್ಲಿ ಇರಬೇಕಾದಾಗ ಅದರ ಪೋಷಣೆಗೋಸ್ಕರ ಸರ್ಕಾರವು ಸಹಾಯಧನನ ನೀಡ್ತಾ ಇದೆ. ಅದನ್ನೇ ಪ್ರಧಾನಮಂತ್ರಿ ಮಾತೃವಂದನ ಯೋಜನೆ ಅಂತ ಕರೀತಾರೆ. ಈ ಯೋಜನೆಯು ಯಾರೆಲ್ಲ ಪ್ರೆಗ್ನೆನ್ಸಿ ವುಮನ್ಗಳಿದ್ದೀರಾ, ಹಾಗೆಯೇ ಗರ್ಭಿಣಿ ಸ್ತ್ರೀಯರು ಅಥವಾ ಜೊತೆಗೆ ಯಾರೆಲ್ಲ ಆಲ್ರೆಡಿ ಹೆರಿಗೆ ಆಗಿದೆ ಅವರು ಕೂಡ ಅಪ್ಲೈ ಮಾಡ್ಬೋದು. ಈ ಯೋಜನೆಯು ಎರಡು ಸಾವಿರದ ಹದಿನೇಳನೇ ಇಸ್ವಿಲಿ ಜಾರಿಗೆ ಬಂತು. ಹಾಗೆಯೇ ಇಲ್ಲಿ ಮೂರು ಹಂತದಲ್ಲಿ ಅಮೌಂಟ್ನ ಕೊಡ್ತಾರೆ. ಇದು ಪ್ರೆಗ್ನೆನ್ಸಿ ಇರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಫಸ್ಟ್ ಟೈಮಲ್ಲಿ ಒಂದು ಸಾವಿರ, ಮತ್ತು ಏಳು ತಿಂಗಳಾದಮೇಲೆ ಎರಡು ಸಾವಿರ, ಮತ್ತು ಡೆಲಿವರಿ ಆದಮೇಲೆ ಎರಡು ಸಾವಿರ ಈ ತೀರಿ ಈ ರೀತಿ ಕೊಡ್ತಾರೆ. ನೀವೇನಾದರೂ ಡೆಲಿವರಿ ಆದಮೇಲೆ ಅಪ್ಲೈ ಮಾಡ್ತೀನಿ ಅಂದರೆ ನಿಮಗೆ ಸಂಪೂರ್ಣವಾಗಿ ಐದು ಸಾವಿರ ಫಸ್ಟ್ ಪ್ರೆಗ್ನೆನ್ಸಿಲಿ ಅಥವಾ ಫಸ್ಟ್ ಡೆಲಿವರಿಲಿ ನಿಮಗೆ ಸಿಗುತ್ತೆ. ನಿಮಗೆ ಇಲ್ಲಿ ಯಾವುದೇ ಮಕ್ಕಳಾದರೂ ಕೂಡ ಇಲ್ಲಿ ಸಿಗುತ್ತೆ. ಬಟ್ ಅದರ ಎರಡನೇ ಪ್ರೆಗ್ನೆನ್ಸಿ ಅಥವಾ ಎರಡನೇ ಹೆರಿಗೆಯಲ್ಲಿ ಕೇವಲ ಹೆಣ್ಮಗು ಆಗಿದ್ರೆ ಮಾತ್ರ ನಿಮಗೆ ಆರು ಸಾವಿರನ ನೀಡ್ತಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಯೋಜನೆಯ ಪ್ರಯೋಜನವನ್ನು ಐದು ಸಾವಿರ ಮೊದಲ ಮಗುವಿಗೆ ಎರಡು ಕಂತುಗಳಲ್ಲಿ ನೀಡಲಾಗುತ್ತದೆ. ಹಾಗೆಯೇ ಎರಡನೇ ಮಗುವಿಗೆ ಮಗುವಿನ ಜನನ ನಂತರ ಮತ್ತು ಹದಿನಾಲ್ಕು ವಾರಗಳಲ್ಲಿ ಸಾರ್ವತ್ರಿಕ ರೋಗ ನಿರೋಧಕ ವನ್ನು ಪೂರ್ಣಗೊಳಿಸಿದ ನಂತರ ಒಂದೇ ಕಂತಿನಲ್ಲಿ ಎರಡನೇ ಮಗು ಹೆಣ್ಣಾಗಿದ್ದರೆ ಆರು ಸಾವಿರ ರೂಪಾಯಿ ನೀಡಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಈ ಯೋಜನೆಗೆ ಅಪ್ಲೈ ಮಾಡಬೇಕು ಅಂದರೆ ಮಗುವಿಗೆ ವಯಸ್ಸು ಮತ್ತು ತಾಯಿ ವಯಸ್ಸು ಎಷ್ಟಾಗಿರ್ಬೇಕು ಅದು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ P M V Y ಅಡಿಯಲ್ಲಿ ಫಲಾನುಭವಿಗಳ ವಯಸ್ಸು ಹದಿನೆಂಟು ವರ್ಷ ಆಗಿರಬೇಕು ಮತ್ತು ಏಳು ತಿಂಗಳಾಗಿರಬೇಕು. ಹಾಗೆ ಮಗುವಿನ ಜನನದ ಸಮಯದಲ್ಲಿ ಐವತ್ತೊಂದು ವರ್ಷಗಳಿಗಿಂತ ಕಮ್ಮಿ ಇರಬೇಕು. ಹಾಗೆಯೇ ಗರ್ಭಪಾತ ಅಥವಾ ಇನ್ನೂ ಜನನ ಸಂದರ್ಭದಲ್ಲಿ ಭವಿಷ್ಯದ ಯಾವುದೇ ಗರ್ಭಧಾರಣೆಯನ್ನು ಅಂದರೆ ಅಬಾರ್ಷನ್ ಆಗಿದ್ರೆ ಅವರು ಕೂಡ ಫಸ್ಟ್ ಫಲಾನುಭವಿ ಅಂತ ಪರಿಗಣಿಸ್ತಾರೆ. ಹಾಗೆಯೇ ಒಬ್ಬ ಫಲಾನುಭವಿಗಳು ಹೆರಿಗೆಯಿಂದ ಇನ್ನೂರ ಎಪ್ಪತ್ತು ದಿನಗಳವರೆಗೆ ಈ ಯೋಜನೆಗೆ ನೋಂದಾಯಿಸಲು ಅರ್ಹನಾಗಿರುತ್ತಾನೆ ಅಂತ ಕೊಟ್ಟಿದ್ದಾರೆ. ಹಾಗೆಯೇ ನೀವು ಈ ಯೋಜನೆಯಲ್ಲಿ ಗರ್ಭಿಣಿಯರು ತಮ್ಮ ಕೊನೆಯ ಮುಟ್ಟಿನ ಅವಧಿ ಎಲ್ ಎಂ ಪಿ ಡೇಟಿಂದ ಟೋಟಲ್ ಆಗಿ ಏಳ್ನೂರು ಮೂವತ್ತು ದಿನಗಳ ಒಳಗೆ ಪ್ರಯೋಜನಕ್ಕಾಗಿ ಅರ್ಜಿ ಸಲ್ಲಿಸಬಹುದು. ಹಾಗೆಯೇ ಅದರ ನಂತರ ಬಂದಂಥ ಅರ್ಜಿಗಳು ಸ್ವೀಕರಿಸಲಾಗುವುದಿಲ್ಲ ಅಂತ ಬಂದಿದೆ. ಹಾಗೆಯೇ ಸ್ನೇಹಿತರೆ, P M V Y ಯೋಜನೆಗೆ ಪಡೆಯಲು ಕೆಳಗಿನ ಯಾವುದೇ ಅರ್ಹತಾ ಮಾನದಂಡಗಳ ಅಗತ್ಯವಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸೇರಿದ ಮಹಿಳೆಯರು, ಭಾಗಶಃ ಫಾರ್ಟಿ ಪರ್ಸೆಂಟು ಅಂಗವಿಕಲ ಹೊಂದಿರತಕ್ಕಂಥ ಮಹಿಳೆಯರು, B P L ration card ಹೊಂದಿರತಕ್ಕಂಥ ಮಹಿಳೆಯರು, ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಆಯುಷ್ಮಾನ್ ಕಾರ್ಡ್ ಹೊಂದಿರತಕ್ಕಂಥ ಮಹಿಳೆಯರು, ಈ ಶ್ರಮ ಕಾರ್ಡ್ ಹೊಂದಿರುವ ಮಹಿಳೆಯರು, ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಅರ್ಹ ಫಲಾನುಭವಿಗಳಾಗಿರ್ತಕ್ಕಂಥ ಮಹಿಳೆಯರು, ಮನ್ರೇಗಾ ಜಾಬ್ ಕಾರ್ಡ್ ಹೊಂದಿರತಕ್ಕಂಥ ಮಹಿಳೆಯರು, ಹಾಗೆಯೇ ಕುಟುಂಬದ ನಿವ್ವಳ ಆದಾಯ ವರ್ಷಕ್ಕೆ ಎಂಟು ಲಕ್ಷಕ್ಕಿಂತ ಕಡಿಮೆ ಇರುವ ಮಹಿಳೆಯರು ಈ ಯೋಜನೆಗೆ ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ನಾನು ಕಳೆದ ವಿಡಿಯೋದಲ್ಲಿ ಕೇವಲ B P L ration card ಇದ್ದವರು ಅಪ್ಲೈ ಮಾಡಿ ಪಕ್ಕ ಹಣ ಬರುತ್ತೆ ಅಂತ ಹೇಳಿದೆ. ಇಲ್ಲಿ ಈಗ ಸರ್ಚ್ ಮಾಡಿ ನೋಡಿದಾಗ ಈ ಎಲ್ಲ ದಾಖಲಾತಿಗಳಿದ್ದವರು ಕೂಡ ಯಶಸ್ವಿಯಾಗಿ ಅಪ್ಲಿಕೇಶನ್ನ ತುಂಬೋದು. ಹಾಗೆಯೇ ಈ ಯೋಜನೆಗೆ ಲಾಸ್ಟ್ ಡೇಟ್ ಯಾವುದು ಅಂತ ಕೇಳೋದಾದ್ರೆ ಈ ವರ್ಷ ಪೂರ್ತಿ ಇರುತ್ತೆ, ನೀವು ಯಾವಾಗ ಬೇಕಾದರೂ ಅರ್ಜಿನ ಸಲ್ಲಿಸ್ಬೋದು. ಹಾಗೆಯೇ ನೀವು ಅರ್ಜಿನ ಎಲ್ಲಿ ತುಂಬಬೇಕು ಅಂತ ಹೇಳಿದ್ರೆ ಇಲ್ಲಿ ಎರಡು ವಿಧದಲ್ಲಿ ಅರ್ಜಿನ ತುಂಬೋದು. ಒಂದು, ನಿಮ್ಮ ನೇರವಾಗಿ ಅಂಗನವಾಡಿಗೆ ಹೋಗಿ ಅಪ್ಲೈ ಮಾಡ್ಬೋದು. ಇನ್ನೊಂದು ಆನ್ಲೈನ್ ಮುಖಾಂತರ ಕೂಡ ಅಪ್ಲೈ ಮಾಡ್ಬೋದು. ಆನ್ಲೈನಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೇಳಿ ನಾನು ಆಲ್ರೆಡಿ ವೀಡಿಯೋನ ಮಾಡಿದ್ದೀನಿ, ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ವಿಡಿಯೋನ ನೋಡಿ ನೀವು ಯಶಸ್ವಿಯಾಗಿ ಅಪ್ಲೈ ಮಾಡ್ಬೋದು. ಹಾಗೆ ನೀವು ಅಂಗನವಾಡಿಯಲ್ಲಿ ಅಪ್ಲೈ ಮಾಡ್ತೀನಿ ಅಂದರೆ ಈ ರೀತಿ ನಿಮ್ಮ ಅಂಗನವಾಡಿ, ನಿಮ್ಮ ತಾಲೂಕಿನ ಅಂಗನವಾಡಿ ಯಾರೆಲ್ಲ ಆಶಾ ವರ್ಕರ್ ಇದ್ದೀರಿ ಅವ್ರಿಗೆಲ್ಲ ಲಾಗಿನ್ I ಡಿನ ಕೊಟ್ಟಿರ್ತಾರೆ. ಆ ಲಾಗಿನ್ I ಡಿನ ಬಳಸ್ಕೊಂಡವರು ನಿಮಗೆ ಯಶಸ್ವಿಯಾಗಿ ಅಪ್ಲೈ ಮಾಡಿಕೊಡ್ತಾರೆ. ನೀವು ಅದ ನಂತರ ನಿಮ್ಗೆ ಹಣ ಬಂದಿದೆಯಾ ಇಲ್ವಾ ಅಂತ ನೀವು ನೇರವಾಗಿ ನಿಮ್ಮ ತಾಲೂಕಿನ ಸಿ ಡಿ ಪಿ ಒ ಕಚೇರಿಗೆ ಹೋಗಿ ವಿಚಾರಣೆ ಮಾಡ್ಬೋದು. ಇಲ್ಲಾಂದ್ರೆ ನಿಮ್ಮ ಅಂಗನವಾಡಿ ಟೀಚರ್ ಲಾಗಿನಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ಇದಿಷ್ಟು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.